ಪೂರ್ಣಚಂದ್ರ ತೇಜಸ್ವಿಯವರು ತಮ್ಮ ಕೃತಿಗಳಲ್ಲಿ ಕಾಲಘಟ್ಟಗಳ ದರ್ಶನ ಮಾಡಿಸಿ ಜೀವನದ ಅಸಂಬದ್ಧತೆಯನ್ನ ತೋರಿಸಿದ್ದಾರೆ ಎಂದು ಸಾಹಿತಿ ನಾಗರಾಜರಾವ್ ಕಲ್ಕಟ್ಟೆ ಹೇಳಿದರು. ಮೆಣಸೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕೊಟ್ಟಿಗೆಹಾರದ ತೇಜಸ್ವಿ ಪ್ರತಿಷ್ಠಾನ ಆಯೋಜಿಸಿದ್ದ ತೇಜಸ್ವಿ ಕೃತಿಗಳ ಕುರಿತ ಸಂವಾದ ಹಾಗೂ ಸಾಕ್ಷ್ಯಚಿತ್ರ ಪ್ರದರ್ಶನದಲ್ಲಿ ಮಾತನಾಡಿದ ಅವರು, ಅಬಚೂರಿನ ಪೋಸ್ಟ್ ಆಫೀಸ್ ಕೃತಿಯಲ್ಲಿ ಗ್ರಾಮದ ಜೀವನ ನಿರೂಪಣೆ ಮನಮುಟ್ಟುವಂತೆ ಮೂಡಿಬಂದಿದೆ. ಹಳ್ಳಿಯ ಮೇಲೆ ಆಧುನಿಕತೆಯ ಪ್ರಭಾವ ಹೇಗಿತ್ತು ಎಂಬುದನ್ನು ಈ ಕೃತಿ ವಿವರಿಸುತ್ತದೆ. ಆ ಕಾಲಘಟ್ಟದ ಸಾಂಸ್ಕೃತಿಕ ತಲ್ಲಣಗಳು ಈ ಕೃತಿಯಲ್ಲಿ ಕಾಣಸಿಗುತ್ತದೆ ಎಂದರು.
ಒಂದು ಊರಿಗೆ ಹಿಂದಿನ ಕಾಲದಲ್ಲಿ ಪೋಸ್ಟ್ ಆಫೀಸ್ ಬಂದಾಗ ಏನಾಯ್ತು ಅನ್ನುವಂಥ ಕತೆ, ಬೋಬಣ್ಣನ ಜೀವನದ ಮೇಲೆ ಏನಾಯ್ತು ಅನ್ನುವಂಥದ್ದು. ಈ ಕಥೆಯಲ್ಲಿ ಎರಡು ವ್ಯಕ್ತಿಗಳ ದುರಂತ ಇದೆ ಅಂತ ಗುರುತಿಸಬಹುದು ನಾವು. ಒಂದು ಬೋಬಣ್ಣ, ಎರಡನೇದು ಅವನ ಹೆಂಡತಿ ಕಾವೇರಿ. ಬೋಬಣ್ಣ ಮತ್ತು ವ್ಯಕ್ತಿಗತವಾಗಿ ನೋಡೋದಾದ್ರೆ ಎರಡು ವ್ಯಕ್ತಿಗಳ ದುರಂತವನ್ನ ಕಾಣ್ತೇವೆ ನಾವು ಅಬಚೂರಿನ ಪೋಸ್ಟ್ ಆಫೀಸಲ್ಲಿ.
ತೇಜಸ್ವಿಯವರ ಬದುಕು ಮತ್ತು ಬರಹಗಳು ಬೇರೆ ಬೇರೆಯಾಗಿರಲಿಲ್ಲ. ಅನುಭವದ ನೆಲೆಯಲ್ಲಿ ಬದುಕನ್ನ ಗ್ರಹಿಸಿದವರು. ಅವರು ತಮ್ಮ ಅನುಭವಗಳನ್ನ ಸಾಮಾನ್ಯರಂತೆ ಬದುಕಿ ಜನಸಾಮಾನ್ಯರ ಬಗ್ಗೆ ಹೊಂದಿದ್ದರು, ಅಕ್ಷರಗಳನ್ನಾಗಿಸಿದರು. ತೇಜಸ್ವಿ ಬರೆಯುತ್ತಾ ಸಾಹಿತ್ಯದಲ್ಲೇ ನಿಖರತೆ ಹೊಂದಿದ್ದರು ಎಂದರು. ಪ್ರಾಂಶುಪಾಲರಾದ ಭಾರತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ತೇಜಸ್ವಿ ಪ್ರತಿಷ್ಠಾನ ಯುವಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ತೇಜಸ್ವಿ ಸಾಹಿತ್ಯ ಓದಿನ ಅಭಿರುಚಿ ಮೂಡಿಸುವ ಕೆಲಸವನ್ನ ಮಾಡುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ತೇಜಸ್ವಿ ಪ್ರತಿಷ್ಠಾನದ ನಂದೀಶ್ ಬಂಕೇನಹಳ್ಳಿ, ಸತೀಶ್, ಸಂಗೀತ, ಡಾಕ್ಟರ್ ಆಶಾ ಬಿಜಿ, ಸರಸ್ವತಿ, ಮರಿಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು.
ಮೂಡಿಗೆರೆಯ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ಪೂರ್ಣಚಂದ್ರ ತೇಜಸ್ವಿಯವರ ಸಾಹಿತ್ಯಯಾನ ಅನ್ನುವಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ಸಾಹಿತ್ಯವನ್ನು ತಲುಪಿಸುವಂತಹ ಮತ್ತು ವಿಚಾರಧಾರೆಗಳನ್ನು ರಾಜ್ಯದ ವಿವಿಧ ಭಾಗಗಳಿಗೆ ತಲುಪಿಸಬೇಕು ಅನ್ನುವಂತಹ ಸಂಕಲ್ಪವನ್ನು ತೊಟ್ಕೊಂಡು ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದೆ. ಬಹುಶಃ ಸಮಾಜವಾದಿ ಚಿಂತನೆಯ ಹಿನ್ನೆಲೆಯಲ್ಲಿ ಮತ್ತು ಆಧುನಿಕವಾಗಿರ್ತಕ್ಕಂತಹ ದೃಷ್ಟಿಕೋನದಲ್ಲಿ ಜಗತ್ತನ್ನು ನೋಡಿರ್ತಕ್ಕಂತಹ ನಮ್ಮ ತೇಜಸ್ವಿಯವರ ವಿಚಾರಧಾರೆಗಳು, ಚಿಂತನೆಗಳು, ಆಲೋಚನೆಗಳು ನಮ್ಮ ಜನರಿಗೆ ತಲುಪಿದರೆ, ವಿಶೇಷವಾಗಿ ಯುವ ಜನರಿಗೆ ತಲುಪಿದರೆ, ಎಲ್ಲೋ ಒಂದು ಕಡೆ ಇನ್ಯಾರದೋ ಬುದ್ಧಿಯಿಂದ ಇನ್ಯಾವುದೋ ಸ್ವರೂಪದಲ್ಲಿ ಬಳಲಿ ಹೋಗಬಾದಂತಹ ಯುವ ಜೀವನ ಒಂದು ಸ್ವಂತಿಕೆಯ ಬಲದಿಂದ ಯಶಸ್ವಿಯಾಗುತ್ತೆ ಅನ್ನುವಂಥದ್ದು. ಇವತ್ತಿನ ದಿವಸ ಶೃಂಗೇರಿಯ ಸರ್ಕಾರಿ ಪ್ರಥಮ ದರ್ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಬಚೂರಿನ ಪೋಸ್ಟ್ ಆಫೀಸು ಅದರ ಕಥಾ ಸಂಕಲನದಲ್ಲಿರ್ತಕ್ಕಂತಹ ಕಥೆಗಳ ಬಗ್ಗೆ ನಾವು ಮಾತುಗಳನ್ನು ಕೇಳ್ತಾ ಇದ್ದೇವೆ. ಅದರ ಬಗ್ಗೆ ಚರ್ಚೆಗಳು ಕೂಡ ಆದವು. ಬಹಳ ಮುಖ್ಯವಾಗಿ ಜನಸಾಮಾನ್ಯರ ಜೊತೆಗೆ ಬೆರೆತಿರ್ತಕ್ಕಂಥವರು ನಮ್ಮ ತೇಜಸ್ವಿ. ಹಾಗಾಗಿ ಜನರ ಜೊತೆಗೆ ಬೆರೆತಾಗಲೇ ನಾವು ಜನಜೀವನ ಅಂದರೆ ಏನು ಮತ್ತು ಲೋಕ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಜನರ ಮೂಲಭೂತ ಸಮಸ್ಯೆಗಳೇನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಮತ್ತು ಅದರ ಪರಿಹಾರ ಜನಸ್ಪಂದನೆಯಿಂದ ಸಾಧ್ಯ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ತೇಜಸ್ವಿಯರ ನಂಬಿಕೆಯಾಗಿತ್ತು. ಇಂತಹ ಒಂದು ಪ್ರಯತ್ನ ನಿಜಕ್ಕೂ ಯಶಸ್ವಿಯಾಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.